ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Leela, welcome to my channel. Friends, ಇವತ್ತು ನಾನು ಒಂದು ಈ ಬೇಸಿಗೆಗೆ ತುಂಬಾ ರುಚಿ ಕೊಡುವಂತಹ ಒಂದು ಸಾಂಪ್ರದಾಯಿಕ ಶೈಲಿ ಮಜ್ಜಿಗೆ ಹುಳಿ, ಆ್ಯಕ್ಚುಲಿ ಸೌತೆಕಾಯಿ ಮಜ್ಜಿಗೆ ಹುಳಿನ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೇ ಬೂದುಗುಂಬಳಕಾಯಿ ಹಾಕಿದ್ರೆ ಇದು ಬ್ರಾಹ್ಮಣರ ಶೈಲಿ ಮಜ್ಜಿಗೆ ಹುಳಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಖಂಡಿತ ಒಂದು ಸತಿ ಆಗಲಿ ಮಾಡಿ ತಿನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ. ಅದ್ಭುತ ರುಚಿ ಅಂತಲೇ ಹೇಳ್ಬೋದು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ, ಒಂದು 3/4 ಕಪ್ ಮೊಸರು ತೊಗೊಂಡಿದ್ದೀನಿ. ಅದೇ ಕಪ್ಪು ಮೆಜರ್ಮೆಂಟಲ್ಲಿ ಅರ್ಧ ಕಪ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ನಾನು. ಗಟ್ಟಿ ಮೊಸರು ತೊಗೊಳ್ಳಿ, ಆದಷ್ಟು ನೀರಿರಬಾರ್ದು, ಹುಳಿ ಇರಬಾರ್ದು, ಗಟ್ಟಿನೇ ಇರಬೇಕು ಮತ್ತು ಫ್ರೆಶ್ ಇರಬೇಕು. ನೋಡಿ, 1.5 kg ಸೌತೆಕಾಯಿ ಇದೆ. ಇದು ಸಾಂಬಾರು ಸೌತೆಕಾಯಿ. ಇದರಲ್ಲಿ ಅರ್ಧ ಅಷ್ಟೇ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ನೋಡಿ ನಾನು ಈ ಒಂದು ಮಜ್ಜಿಗೆ ಹುಳಿಗೆ, ಸೌತೆಕಾಯಿ ಮಜ್ಜಿಗೆ ಹುಳಿ ಇದು. ನೋಡಿ, ಇಲ್ಲಿ 2 ಚಮಚ ತೊಗರಿಬೇಳೆ ಒಂದು 15 ನಿಮಿಷ ನೆನೆಸಿ ಇಟ್ಟಿದ್ದೆ ನಾನು. ನೆನೆಸಿ ಈಗ ನೀರನ್ನ ಬಸ್ದುಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಇದು ಆಪ್ಷನಲ್ಲು. ಸಾಮಾನ್ಯ ಬ್ರಾಹ್ಮಣರೆಲ್ಲ ಈ ಈರುಳ್ಳಿ ಯೂಸ್ ಮಾಡಲ್ಲ ಈ ಮಜ್ಜಿಗೆ ಹುಳಿಗೆ. ನಾನೊಂದು ಒಗ್ಗರಣೆಗಂತ ಒಂದು ಇಟ್ಟಿದ್ದೀನಿ ಅಷ್ಟೇ, ಚೆನ್ನಾಗಾಗುತ್ತೆ ಹಾಕಿದ್ರೆ. ಹಾಗಾಗಿ ನೋಡಿ, ಈಗ ಇದಕ್ಕೆ ಏನೆಲ್ಲ ಮಸಾಲೆ ಬೇಕಾ ಅಂತ ರುಬ್ಕೊಳ್ಳೋಕೆ ಇದೆಲ್ಲ. ನೋಡಿ, 1 ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಮೆಂತ್ಯ, ಒಂದು ಅರ್ಧ ಚಮಚ ಕಾಳು ಮೆಣಸು, ಒಂದು ಅರ್ಧ ಚಮಚ ಅರ್ಧ ಶುಂಠಿ, ಅರ್ಧ ಇಂಚು, ಕೊತ್ತಂಬರಿ ಕಾಳು 1 ಚಮಚ, ಅರ್ಧ ಚಮಚ ಉದ್ದಿನಬೇಳೆ. ಉದ್ದಿನಬೇಳೆ ಬೇಕಾದರೆ ಸ್ಕಿಪ್ ಮಾಡ್ಬೋದು ಅಥವಾ ಹಾಕೋಬೋದು. ಬೆಲ್ಲ ಸ್ವಲ್ಪ ಸ್ವಲ್ಪ, ಆಮೇಲೆ ಕರಿಬೇವಿನ ಸೊಪ್ಪು ಸ್ವಲ್ಪ. ಇದೆಲ್ಲನೂ ರುಬ್ಕೊಳ್ಳೋಕೆನೆ. ಈ ಒಣಮೆಣಸಿನ್ಕಾಯಿ 2 ಮಾತ್ರ ಒಗ್ಗರಣೆಗೆ, ಹಸಿ ಮೆಣಸಿನ್ಕಾಯಿ ಒಂದು 5 ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಇದನ್ನು ಕೂಡ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ಒಣಮೆಣಸಿನ್ಕಾಯಿ ಒಂದು ಬಿಟ್ಟು ಬೇರೆ ಎಲ್ಲ ರುಬ್ಕೊಳ್ಳೋಕೆ ನಾನಿಲ್ಲಿ ಇಟ್ಟಿರೋದು ನೋಡಿ. ನೋಡಿದಿರಲ್ಲ ಎಲ್ಲ ಏನೇನು ಇಟ್ಟಿದ್ದೀನಿ ಅಂತ. ಉದ್ದಿನಬೇಳೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಗೆದುಬಿಡಿ. ನೋಡಿ, ಈಗ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಒಂದು ಸ್ಟವ್ ಮೇಲೆ ಪಾನ್ ಇಟ್ಟು ಅದರಲ್ಲಿ 2 ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಕಾಳು ಮೆಣಸು ಮೊದಲಿಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಎಲ್ಲನೂ. ನೋಡಿ, ಕಾಳು ಮೆಣಸನ್ನ ಫಸ್ಟ್ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದ್ರ ಜೊತೆಗೆ ಮೆಂತ್ಯನೂ ಹಾಕೋತಾ ಇದ್ದೀನಿ. ಅರ್ಧ ಚಮಚ ಮೆಂತ್ಯ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಒಂದು ಮೆಂತ್ಯ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಒಂಥರ ಗಮ್ಮಂತ ಬರುತ್ತೆ. ಯಾವುದೇ ಒಂದು ಅಡುಗೆಗಾಗಲಿ ಮೆಂತ್ಯ ಯೂಸ್ ಮಾಡಿದ್ರೆ ಒಂದು ಒಳ್ಳೆ ಪರಿಮಳ ಬರುತ್ತೆ. ಹಾಗಾಗಿ ಮೆಂತ್ಯನೂ ಸ್ಕಿಪ್ ಮಾಡಿ, ಯಾವುದೇ ಐಟಮ್ಸ್ ಇಲ್ಲಿ ಇಟ್ಟಿರೋದನ್ನ ಸ್ಕಿಪ್ ಮಾಡಿಬಿಡಿ. ಉದ್ದಿನಬೇಳೆ ಒಂದು ಬಿಟ್ಟು ಬೇಕಾದರೆ ಉದ್ದಿನಬೇಳೆ ಹಾಕಿದ್ರೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಅರ್ಧ ಚಮಚ ಅಷ್ಟೇ ಹಾಕ್ಕೊಂಡಿದ್ದೀನಿ ನಾನು ಉದ್ದಿನಬೇಳೆ, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ನೋಡಿ, ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಜೀರಿಗೆ 1 ಚಮಚ ಜೀರಿಗೆ ಹಾಕ್ಕೊಂಡಿದ್ದೀನಿ ನಾನು. ನೀವು ಜಾಸ್ತಿ ಮಾಡ್ಕೊಳ್ಳೋದಾದ್ರೆ ಸ್ವಲ್ಪ ಕ್ವಾಂಟಿಟಿ ಎಲ್ಲನೂ ಜಾಸ್ತಿ ಹಾಕೋಬೋದು. ನಾನೊಂದು 5ರಿಂದ 6 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ ಹುಳಿ. ನೋಡಿ, ಈಗ ಕೊತ್ತಂಬರಿ ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ 5 ತೊಗೊಂಡಿದ್ದೀನಿ, ಮುರಿದ್ಬಿಟ್ಟು ಹಾಕೋಬೇಕು, ಯಾಕಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಯಾವಾಗಲೇ ಆಗಲಿ ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕುವಾಗ ಇಡೀ ಹಾಕೋಬಾರ್ದು, ಪಟ್ ಪಟ್ ಅಂತ ಸಿಡಿದ್ಬಿಡುತ್ತೆ. ಕಣ್ಣಿಗೆಲ್ಲ ಹೋದರೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿರುತ್ತೆ ನಿಮಗೂ. ನೋಡಿ, ಈಗ ಶುಂಠಿ ಒಂದು ಅರ್ಧ ಇಂಚು ಹಾಕೊಳ್ತಾ ಇದ್ದೀನಿ ನಾನು. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ತೊಗರಿಬೇಳೆ ಕೂಡ ಹಾಕ್ಕೊತ ಇದ್ದೀನಿ. ಇದನ್ನು ಚೆನ್ನಾಗಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲನೂ ಒಗ್ಗರಣೆಯಲ್ಲಿ ಫ್ರೈ ಆದ ನಂತರ ಇದನ್ನು ರುಬ್ಕೊಳ್ಳೋಕೆ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಈಗ ಬೆಲ್ಲ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ನಾನು. ಕರಿಬೇವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ರುಬ್ಕೊಳ್ಳೋಕ್ಕೇ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ ನಾನು. ಅರ್ಧ ಕಪ್ ತೆಂಗಿನಕಾಯಿ ತುರಿ, ಸಣ್ಣದೊಂದು ಹೋಳು ತೆಂಗಿನಕಾಯಿ ತುರಿದ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಇದು ಕೂಡ ಒಗ್ಗರಣೆಯಲ್ಲಿ. ನೋಡಿ, ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೀಗ ಒಂದು ನಿಮಿಷ ಆದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ನೀವು ಮೊಸರು ಹಾಕೋಬೋದು. ಇದಕ್ಕೆ ಗಟ್ಟಿ ಮೊಸರು ಹಾಕ್ಕೊಳ್ಳಿ, ಹುಳಿ ಇರೋದೆಲ್ಲ ಹಾಕೋಬೇಡಿ. ಮಜ್ಜಿಗೆ ಹುಳಿ ತುಂಬಾ ಚೆನ್ನಾಗಾಗುತ್ತೆ. ಹುಳಿ ಇರೋದು ಹಾಕ್ಕೊಂಡ್ರೆ ಬೇಗನೆ ಹುಳಿ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಖಂಡಿತ ಒಂದು ಡೇ ಒಂಚೂರು ಹುಳಿ ಬರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಮಜ್ಜಿಗೆ ಹುಳಿ. ಕೆಲವರೆಲ್ಲ 3-4 ಗಂಟೆಗೆಲ್ಲ ಹುಳಿ ಬರುತ್ತೆ ಅಂತಾರೆ, ಸ್ವಲ್ಪನೂ ಹುಳಿ ಬರೋಲ್ಲ. ಒಂದು 10 ಅವರ್ಸ್ ಅಂತೂ ಇಟ್ಕೊಂಡು ಊಟ ಮಾಡ್ಬೋದು, ಇದು ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಎಲ್ಲ ತಣ್ಣಗಾಗಿ ಇಟ್ಟಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಸೌತೆಕಾಯಿ ಬೇಯಿಸ್ಕೋಬೇಕಲ್ಲ, ಹಾಗಾಗಿ ಒಂದು ಪಾತ್ರೆಯಲ್ಲಿ ನಾನು ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಒಂದು ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಗ್ಗರಣೆಗೆ ನೋಡಿ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಒಗ್ಗರಣೆಗೆ. ಆ್ಯಕ್ಚುಲಿ ಬ್ರಾಹ್ಮಣರ ಶೈಲಿ ಮಾಡೋದಾದರೆ ಅವರು ಈರುಳ್ಳಿ ಹಾಕೋದೇ ಇಲ್ಲ, ಸೌತೆಕಾಯಿ ಬದಲಿಗೆ ಅವರು ಕುಂಬಳಕಾಯಿ ಹಾಕೋತಾರೆ, ಬೂದುಗುಂಬಳಕಾಯಿ. ನಾನು ಸೌತೆಕಾಯಿ ಮಾಡ್ತಾಯಿದ್ದೀನಿ, ಹಾಗಾಗಿ ಒಂದು ಸಣ್ಣ ಈರುಳ್ಳಿನ ಒಗ್ಗರಣೆಗೆ ಯೂಸ್ ಮಾಡಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೀವು. ನೋಡಿ, ಈಗ ಸೌತೆಕಾಯಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಒಗ್ಗರಣೆಯಲ್ಲೇ ನಾನು ಫ್ರೈ ಮಾಡ್ಕೊಳ್ತೀನಿ. ಬೇಕಾದರೆ ಸೌತೆಕಾಯಿನ ನೀವು ಕುಕ್ಕರಲ್ಲಿ ಕೂಗಿಸ್ಕೋಬೋದು ಫ್ರೆಂಡ್ಸ್. ಇದು ಬೇಯೋಕ್ಕೆ ಒಂದು 10 ನಿಮಿಷ ತೊಗೊಳುತ್ತೆ ಪಾತ್ರೆನಲ್ಲಾದರೆ. ಕುಕ್ಕರಲ್ಲಾದರೆ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಸಿಪ್ಪೆ ತೆಗೆದುಬಿಟ್ಟು ಬೇಕಾದ್ರೂ ನೀವು ಮಾಡ್ಕೋಬೋದು ಸೌತೆಕಾಯಿನ. ನಾನಿಲ್ಲಿ ಸಿಪ್ಪೆ ಜೊತೆಗೆ ಹಾಕಿದ್ದೀನಿ. ನೋಡಿ, 2 ನಿಮಿಷ ಆದಮೇಲೆ ನೀರು ಹಾಕ್ಬಿಟ್ಟು ಬೇಯೋಕೆ ಇಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಬೇಯಬೇಕು, ಇನ್ನೂ ಬೆಂದಿಲ್ಲ. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಒಂದು 8 ನಿಮಿಷಗಳ ಕಾಲ ಬೇಯಿಸಿ ಆನಂತರ ಉಪ್ಪು ಹಾಕಿದ್ದೀನಿ. ಮತ್ತೆ ಉಪ್ಪು ಹಾಕಿದ ನಂತರ 2 ನಿಮಿಷ ಬೇಯಿಸಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಬೆಂದಿದೆ, ಪರ್ಫೆಕ್ಟಾಗಿ ಆಗಿದೆ ನೋಡಿ, ಬೆಂದಿದೆ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಬೆಂದಿದೆ. ಮತ್ತು ಇನ್ನೂ ಕುದಿಸ್ತೀವಲ್ಲ, ಹಾಗಾಗಿ ಕರೆಕ್ಟ್ ಆಗುತ್ತೆ, ಕರೆಕ್ಟ್ ಟೆಕ್ಸ್ಚರ್ ಬರುತ್ತೆ. ನೋಡಿ, ಈಗ ರುಬ್ಬಿರುವಂಥ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕೆ ನೀರು ಯಾವ ಗಟ್ಟಿ, ತುಂಬ ಗಟ್ಟಿಗೆ ಬೇಡ, ಮೀಡಿಯಮಾಗಿರಲಿ. ಸ್ವಲ್ಪ ಮಿಕ್ಸಿ ಜಾರ್ ತೊಳೆದು ಹಾಕ್ಕೊಂಡಿದ್ದೀನಿ ನಾನು. ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಕುದಿ ಬಂದಮೇಲೆ ಇದು ಇನ್ನೂ ಗಟ್ಟಿ ಬರುತ್ತೆ. ಇದು ಇವಾಗಿರೋದೇ ತುಂಬ ಗಟ್ಟಿ ಇದೆ. ಇದಕ್ಕೀಗ ಅರಿಶಿನ ಪುಡಿ ಹಾಕೋತಿದ್ದೀನಿ ಫ್ರೆಂಡ್ಸ್. ಇವಾಗ ಹಿಂಗು ಕೂಡ ಇಲ್ಲೇ ಹಾಕ್ಕೊಳ್ತೀನಿ ನಾನು ಕುದಿವಾಗ್ಲೇ. ನೀವು ಬೇಕಾದರೆ ಹಿಂಗನ್ನ ಒಗ್ಗರಣೆಗೆ ಹಾಕೋಬೋದು. ನೋಡಿ, ಹಿಂಗೆ ಹಾಕ್ತಾಯಿದ್ದೀನಿ ಸ್ವಲ್ಪ ನಾನು. ಒಂದು ಕಾಲು ಚಮಚ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು 5ರಿಂದ 6 ಜನಕ್ಕಾಗೋಷ್ಟು ನಾನು ಈ ಒಂದು ಮಜ್ಜಿಗೆ ಹುಳಿ, ಸೌತೆಕಾಯಿ ಮಜ್ಜಿಗೆ ಹುಳಿನ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ಕುದಿಸ್ಬೇಕು ಚೆನ್ನಾಗಿ.
ನೋಡಿ, ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಬೇಕಾದರೆ, ಯಾಕಂದರೆ ನಾನು ಸೌತೆಕಾಯಿ ಬೇಯುವಾಗ ಹಾಕಿದ್ದೆ ಉಪ್ಪು. ಈಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಬೇಕಾಗುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಅಥವಾ ಟೇಸ್ಟ್ ಮಾಡಿ ನೋಡಿ ಬೇಕಾದರೂ ಹಾಕೋಬೋದು ನೀವು ಉಪ್ಪನ್ನ. ನೋಡಿ, ಗಟ್ಟಿ ಆಯಿತು ಅಂತ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ತುಂಬ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕುದಿಸಿದ ನಂತರ ಮತ್ತೆ ಇದು ತುಂಬ ಗಟ್ಟಿ ಬರುತ್ತೆ. ಹಾಗಾಗಿ ನೋಡಿ, ರೆಡಿ ಆಯಿತು. ಕುದಿಯೋಕೆ ಇಡ್ತಾಯಿದ್ದೀನಿ ನಾನೀಗ. ಹೈ ಫ್ಲೇಮಲ್ಲೇ ಇಟ್ಟುಬಿಟ್ಟು ಕುದಿಸಿ ನಾನು ಆ ನಂತರ ಕುದಿ ಬಂದ ನಂತರ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಳ್ತಾ ಇದ್ದೀನಿ ನಾನು. ಒಂದು 3 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕುದೀತಾ ಇದೆ ಸಾಂಬಾರು, ತುಂಬಾ ಚೆನ್ನಾಗಾಗಿದೆ. ನೋಡಿ, ಸೌತೆಕಾಯಿ ಮಜ್ಜಿಗೆ ಹುಳಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಖಂಡಿತ ಒಂದು ದಿನ ಇಡೀ ಇಟ್ಟರೂ ಕೂಡ ಇದು ಹುಳಿ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹೀಗೆ ಮಾಡಿ, ಇದೇ ಮೆಥಡ್ನ ಯೂಸ್ ಮಾಡಿಕೊಂಡು ಮಾಡಿ. ರೆಡಿ ಆಯಿತು ಮಜ್ಜಿಗೆ ಹುಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಈ ಒಂದು ಸೌತೆಕಾಯಿದು ಮಜ್ಜಿಗೆ ಹುಳಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಶೇರ್ ಮಾಡೋದಂತೂ ಮರಿಬೇಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you friends, thanks for watching.